Hi guys, welcome back to my new vlog. ಹೇಗಿದ್ದೀರಾ ಎಲ್ಲರೂ? ಹುಷಾರಾಗಿದ್ದೀರಾ? ನಾನು ಹುಷಾರಾಗಿದ್ದೀನಿ ಅನ್ಕೊತಿದ್ದೀನಿ. ಇವತ್ತು ನಾನು ಮಾಡ್ತಿದ್ದೀನಿ ನ್ಯಾಚುರಲ್ ಆಗಿ ಪ್ರೋಟೀನ್ ಮಾಡ್ತಿದ್ದೀನಿ. ಪ್ರೋಟೀನ್ ಓಕೆ, ಇದು ಆಲ್ಮೋಸ್ಟ್ ಎಲ್ಲರೂ ಹಿಂದಿಯವರೆಲ್ಲ ಮಾಡಿದ್ದಾರೆ. ದೇಸಿ ಪ್ರೋಟೀನ್ ಅಂತ ಹೇಳ್ತಾರೆ ಇದಕ್ಕೆ. ನ್ಯಾಚುರಲ್ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ ಬೇಡ ಬೇಡ, ನಾರ್ಮಲ್ ಆಗಿ ಮಾಡ್ಬೋದು. ಯಾವುದೆಲ್ಲ ಏನೆಲ್ಲ ಬೇಕಂತ ಹೇಳ್ತಿದ್ದೀನಿ ನೋಡಿ. ಸ್ವಲ್ಪ ಒಂದು ಮಿಲ್ಕ್ ಬೇಕು ನೋಡಿ, ಇಷ್ಟು ಇಷ್ಟು ಮಿಲ್ಕ್ ಬೇಕು, ಒಂದು ಬನಾನ ಬೇಕು, ಮತ್ತು ಸ್ವಲ್ಪ ಬೆಲ್ಲ ಬೇಕು, ಮತ್ತು ಕಡಲೆ ಬೇಕು, ಹುರಿಗಡಲೆ ಅಂತ ಹೇಳ್ತಾರೆ. ಮತ್ತು ಒಂದು ಸ್ವಲ್ಪ ಖರ್ಜೂರ ಬೇಕು. ಓಕೆ, ಇದನ್ನು ಮಿಕ್ಸ್ ಹಾಕಿ ತೋರಿಸ್ತೇನೆ ಹೇಗೆ ಮಾಡೋದಂತ. ಓಕೆ, ಒಂದು ಬನ ಬನಾನ ಬನಾನ ಬೇಕು, ಬನಾನ ಬನಾನ ಹಾಕ್ತಿದ್ದೇನೆ ಇವತ್ತು. ಮತ್ತು ಬೆಲ್ಲ ಜಾಸ್ತಿ ಹಾಕಲಿಕ್ಕಿಲ್ಲ, ಸ್ವಲ್ಪ ಸಾಕು, ಎರಡು ಸಾಕು ಅಷ್ಟೇ. ಮತ್ತು ಕಡಲೆ ಇಷ್ಟು ಒಂದು ಮುಷ್ಟಿ, ಇಷ್ಟು ಸಾಕು ಕಡಲೆ, ಇಷ್ಟು ಸಾಕು. ಮತ್ತು ಹಾಲು ಬೇಕಾಯ್ತಾ, ಒಂದು ಒಂದು ಲೋಟ ಹಾಲು ತಗೊಳ್ಳಿ ನೀವು. ಮತ್ತು ಖರ್ಜೂರ ಎರಡು ಹಾಕಿದರೆ ಸಾಕು. ಬೀಜ ತೆಗೆದು ಬೀಜ ತೆಗೆದು ಹಾಕಿ, ಎರಡರಿಂದ ಮೂರು ಹಾಕಿದರೆ ಸಾಕು. ನ್ಯಾಚುರಲ್ ಪ್ರೋಟೀನ್ ಅಂತ ಇದು. ಎಲ್ಲರೂ ಜಿಮ್ಮಿಗೆ ಯಾರೆಲ್ಲ ಹೋಗ್ತಿದ್ದಾರೆ ಅವರಿಗೆ ಬೆಸ್ಟ್ ಅಂತ ಇದು. ಯಾರಿಗೆಲ್ಲ ಶ ಅದೇ ಅದರಲ್ಲಿ ಕನ್ ಕಮ್ಜೋರು ಇರುತ್ತಲ್ಲ, ಬಾಡಿಯೆಲ್ಲ ವೀಕ್ ಇರುತ್ತಲ್ಲ, ಅವ್ರು ಈ ಥರ ಮಾಡಿ ಕುಡಿಬೋದಂತೆ. ಒಂದು ಹದಿನೈದು ದಿನ ಕುಡಿದ್ರೆ ಒಳ್ಳೆಯದಂತೆ. ನೋಡುವ, ನಾನು ಟ್ರೈ ಮಾಡ್ತಿದ್ದೇನೆ. ಓಕೆ, ಹಾಕಿ ಆಯಿತು. ಇದನ್ನು ಮಿಕ್ಸ್ ಮಾಡುವ ಅಷ್ಟೇ. ಆಯಿತಾ, ಮಿಕ್ಸ್ ಮಾಡಿ ವಾವ್ ಸರ್ವ್ ಮಾಡಿ ಕುಡಿಯುವ ಬನ್ನಿ. ಮಿಕ್ಸ್ ಆಗಿದೆ, ಕರೆಕ್ಟಾಗಿ ಮಿಕ್ಸ್ ಆಗಿದೆ ನೋಡಿ. ವಾವ್, ಸೂಪರ್. ಟೇಸ್ಟ್ ಮಾಡುವ ಬನ್ನಿ ಬನ್ನಿ ಟೇಸ್ಟ್ ಮಾಡುವ ಆಗಿದೆ. ಆ ಟೇಸ್ಟಿಯಾಗಿದೆ. ಈ ಥರ ನೀವು ಮಾಡಿ ಒಂದು ಫಿಫ್ಟೀನ್ ಡೇಸ್ ಕುಡಿದ್ರೆ ಸಾಕಂತೆ, ಹೆಲ್ದಿ ಆಗುತ್ತೆ ಬಾಡಿ ಎಲ್ಲ. ನೋಡುವ, ಟ್ರೈ ಮಾಡುವ. ನಾನು ಟ್ರೈ ಮಾಡ್ತಿದ್ದೇನೆ ಫಿಫ್ಟೀನ್ ಡೇಸ್ ತನಕ. ಫಿಫ್ಟೀನ್ ಡೇಸ್ ಬಿಟ್ಟು ನಾನು ಇದರ ರಿವ್ಯೂ ಹೇಳ್ತೇನೆ ಹೇಗೆ ಆಗುತ್ತೆ ಅಂತ. ಓಕೆ, ಇದೇ ಥರ ನೀವು ಮಾಡಿ ಮನೇಲಿ. ಓಕೆ, ಬಾಯ್ ಬಾಯ್.